ಇನ್ನೊಬ್ಬರು ಇವರಲ್ಲಿ ಯಾವುದೇ ಒಬ್ಬ ಅನಾಗರಿಕ ಮಾಡುವ ಕೆಲಸಕ್ಕೆ ಯಾವ ಪಕ್ಷನೂ ಯಾವ ಜಾತಿಯೂ ಅದನ್ನು ಸಮರ್ಥಿಸ್ಕೊಂಡು ಹೋಗೋದಿಲ್ಲ. ಯೋಗ್ಯರು ನ್ಯಾಯವನ್ನು ಬಯಸ್ತಕ್ಕಂಥ ಯಾವುದೇ ವ್ಯಕ್ತಿಯೂ ಸಹ ಅದನ್ನು ಖಂಡಿಸ್ತಾನೆ ಹೊರತು ಅದನ್ನು ಸಮರ್ಥನೆ ಮಾಡುವುದಿಲ್ಲ ಸರ್. ನಾವು ಕೂಡ ಅದನ್ನು ನಿಜವಾದಲ್ಲಿ ಸಮರ್ಥನೆ ಮಾಡುವುದಿಲ್ಲ, ಸರ್ವತಾ ನಾನು ಖಂಡಿಸ್ತೇನೆ.
ಯಾವ ರೀತಿ ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅನ್ನೋಂಥದ್ದು, ಒಂದು ಅವರು ಯಾವ ರೀತಿಯ ನಿಂದನೆ ಮಾಡಿದ್ದಾರೆ ಅನ್ನೋಂಥದ್ದು ನಿಮ್ಗೆ ಗೊತ್ತಿದೆ.
ಸರ್, ಈಗಾಗಲೇ ಕಾನೂನು ಕ್ರಮ ಸರ್, ನಾನು ಕೇಳಿದ
ವಿಶೇಷವಾಗಿ ಒಕ್ಕಲಿಗರ ಹೆಣ್ಣು ಮಕ್ಕಳನ್ನು ಕೂಡ ಅವ್ರು ದೂಷಣೆ ಮಾಡಿದ್ದಾರೆ.
ಸರ್, ಈಗ ತಾನು ನಡೆದುಕೊಳ್ಳುವ ರೀತಿಯು ತಾನು ಬೆಳೆದು ಬಂದಂಥ ರೀತಿ ತನ್ನ ಭಾಷೆ ತೋರಿಸ್ತಾ ಇದೆ. ಏನು ಹೇಳಿ, ಈಗ ಆ ಕುಟುಂಬದ ಹಿನ್ನೆಲೆ ಏನು, ತಮ್ಮ ಏನು, ಅವರೇನು, ಎಲ್ಲಿಂದ ಬಂದರು, ಹೇಗೆ ಈಗ ಬೆಳವಣಿಗೆ ಆದರು, ಇದು ರೌಡಿಗಳ ಕೈಗೆ ರಾಜ್ಯಭಾರ ಸಿಕ್ಕಿದ್ರೆ ಏನಾಗ್ತದೆ ಅನ್ನೋದಕ್ಕೆ ಒಳ್ಳೆಯ ಉದಾಹರಣೆ. ರೌಡಿಗಳ ಕೈಗೆ ರಾಜ್ಯಭಾರ ಹೋದರೆ ಏನಾಗ್ತದೆ ಅನ್ನೋದಕ್ಕೆ ಇದು ಒಂದು ಒಳ್ಳೆಯ ಉದಾಹರಣೆ. ನಾನು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾತಾಡ್ತಾ ಇದ್ದೀನಿ. ಇದು ನಾಗರಿಕ ಸಮಾಜದಲ್ಲಿ ಒಳ್ಳೆಯ ಲಕ್ಷಣ ಅಲ್ಲ. ಅವರು BJPಯವರೇ ಇರ್ಬೋದು, ನಾನು BJPಯವನೇ ಇರ್ಬೋದು, ಆದರೆ ಇಲ್ಲಿ ಪಕ್ಷಕ್ಕಿಂತ ಮುಖ್ಯ ನ್ಯಾಯ. ನ್ಯಾಯಯುತವಾಗಿರೋರನ್ನ ಸಮರ್ಥನೆ ಮಾಡ್ತೇವೆ ಹೊರತು ಅನ್ಯಾಯಕ್ಕೆ ಕೈ ಹಾಕಿದವ್ರನ್ನ ಯಾರನ್ನೂ ಸಮರ್ಥನೆ ಮಾಡೋ ಪ್ರಶ್ನೆಯೇ ಇಲ್ಲ. ಈಗ ಆರೋಪ ಮಾಡಿದ್ದಾರೆ, ಆರೋಪ ದೃಢಪಟ್ಟಾಗ ಮಾತ್ರ ನಾವು ಅದನ್ನು ಖಚಿತವಾಗಿ ಹೇಳಬಲ್ಲೆವು ಹೊರತು ದೃಢಪಡದೇ ನಾವು ಖಚಿತತೆ ಹೇಳೋಕ್ಕಾಗೋದಿಲ್ಲ. ಯಾಕೆಂದರೆ ನಾನು ಒಂದು ಪೊಲೀಸ್ ಅಧಿಕಾರಿಯಾಗಿ 30 ವರ್ಷ ಕೆಲಸ ಮಾಡಿದ್ದೀನಿ. ಬರ್ತಕ್ಕಂಥ ಎಲ್ಲ ದೂರುಗಳು ನಿಜ ಅಲ್ಲ, ಎಲ್ಲ ದೂರುಗಳು ಸುಳ್ಳಲ್ಲ. ಯಾವಾಗ ಖಚಿತ ಪಡ್ತದೆ? ತನಿಖೆ ಮುಗಿದಾಗ ಖಚಿತ ಪಡ್ತದೆ. ತನಿಖೆ ಮುಗೀಲಿ, ಆವಾಗ ಅದಕ್ಕೆ ತಕ್ಕ ಉತ್ತರವನ್ನು ಕೊಡೋಣ.
ಬಾಗೇಪಲ್ಲಿ.
ಈಗ ಚಿಕ್ಕಬಳ್ಳಾಪುರ, ಕೋಲಾರ ಈ ಜನ ಎಲ್ಲ ಆರ್ಥಿಕವಾಗಿ ಹಿಂದುಳಿದಿದ್ರು ಕೂಡ ನಾಗರಿಕತೆಯಲ್ಲಿ ನಮ್ಮವ್ರು ಮುಂದಿದ್ದಾರೆ. ನಮ್ಮವರು ಅನಾಗರಿಕರಂತೂ ಅಲ್ಲವೇ ಅಲ್ಲ. ಕೆಲವೊಂದು ಅನಾಗರಿಕರು ತಮ್ಮ ಒಂದು ಚಾಳಿಯನ್ನು ಅಲ್ಲಲ್ಲಿ ತೋರಿಸ್ತಾರೆ. ಜಾತಿ ಜಾತಿ ಮಧ್ಯೆ, ಪಕ್ಷ ಪಕ್ಷಗಳ ಮಧ್ಯೆ ಬೆಂಕಿ ಇಟ್ಟು ಸಮಾಜದ ಸ್ವಾಸ್ಥ್ಯವನ್ನು ಕದಡ್ತಾರೆ. ಇತರರು ನಾಗರಿಕರು ಏನು ಮಾಡಬೇಕು? ಅವರಿಟ್ಟ ಬೆಂಕಿಯನ್ನು ನಂದಿಸೋ ಕೆಲಸ ನಾವು ಮಾಡಬೇಕು. ಹಾಗಾಗಿ ಆ ನಂದಿಸೋ ಕೆಲಸಕ್ಕೆ ಬಂದಿದ್ವಿ ಹೊರತು ಮತ್ತೆ ನಾವು ಹುಟ್ಟಾಕ್ಲಿಕ್ಕೆ ಬರಲಿಲ್ಲ, ಇಲ್ಲ ಅದಕ್ಕೆ ಪ್ರಚೋದನೆ ನೀಡಲಿಕ್ಕೆ ನಾವು ಬರಲಿಲ್ಲ. ಹಾಗಾಗಿ ಈಗ ಕುಮಾರಣ್ಣವರು ಕೇಂದ್ರದಲ್ಲಿ ಬೃಹತ್ ಕೈಗಾರಿಕಾ ಸಚಿವರಾಗಿರೋದ್ರಿಂದ ಬಾಗೇಪಲ್ಲಿ ನಿಮಗೆಲ್ಲ ಗೊತ್ತಿದೆ, ಇಲ್ಲಿ DC ಕಚೇರಿ ಜಿಲ್ಲೆ ಪ್ರಾರಂಭ ಆಗಿದ್ದೆ ಅವರಿಂದ, ಚೇಳೂರು ತಾಲೂಕು ಪ್ರಾರಂಭ ಆಗಿದ್ದು ಅವರಿಂದಲೇ, ಉದ್ಘಾಟನೆ ಮಾಡಿದ್ದು ತಾಲೂಕು ಕಚೇರಿ ನಮ್ಮ ಸಂಸದರಿಂದ. ಹಾಗಾಗಿ ಇವರಿಬ್ಬರಿಂದಲೂ ಕೂಡ ಆ ಭಾಗಕ್ಕೆ ಒಳ್ಳೆಯ ಅಭಿವೃದ್ಧಿ ಕೆಲಸಗಳಾಗ್ತವೆ ಅಂತ ಸಂಪೂರ್ಣ ವಿಶ್ವಾಸ ಇದೆ.
ಅಲ್ಲ, ಅಲ್ಲಿ ಬೃಹತ್ ಜವಳಿ ಪಾರ್ಕ್ ಒಂದು ಮಾಡಬೇಕು ಅಂತ ಅಂದ್ಬಿಟ್ಟು ಹಿಂದೆ ಒಂದು ಯೋಜನೆ ಇತ್ತು. ಎರಡನೇದು, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ಮೊಬೈಲ್ ಬಿಡಿಭಾಗಗಳ ಉತ್ಪಾದನಾ ಘಟಕ ಮಾಡಬೇಕು ಅನ್ನೋದೊಂದು ಅದಕ್ಕೆ ಬಜೆಟ್ನಲ್ಲಿ ಅಲೋಕೇಶನ್ ಕೂಡ ಆಗಿತ್ತು. ಆ ಎರಡೂ.